ಬಂದು ಪದ್ದ ಸರಿ ಊಟ ಮಾಡಿದ್ವಿ, ದೋಸೆ ತಿಂದ್ವಿ. ದೋಸೆ ತಿಂದ ಎರಡು ದಿವಸ ಆಯ್ತು. ಇಡ್ಲಿ ತಿಂದ್ವಿ. ಇಲ್ಲಿ ರವಾ ಇಡ್ಲಿ ಬೇರೆನೇ ಇರ್ತೈತಿ. ಇಲ್ಲೇ ಒನ್ ವೇ ಐತ್ಲಾ, ಗಾಡಿ ಎಲ್ಲ ಸೈಡಿಗೆ ನಿಲ್ಸಿರ್ತಾರೆ. ನಮ್ಮ ಗಾಡಿ ಏನೋ ಒಂದು ಕಿಲೋಮೀಟ್ರ್ ದೂರ ಐತಂತ ನಡ್ಕೊ ಅಂತ ಹೊಂಟೇನಿ. ಆದ್ರೆ ಕಾಲ ಏನಾಗೈತಂದ್ರೆ ಕಿರುಬಳ್ಳಿಗೆ ಹಿಂಗೆ ಡೌನ್ ಸೈಡ್ ಇಳ್ದು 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 ಚರ್ಮ ಕಿತ್ತೈತಿ. ಇವ್ರ ಕಡೆ ಬ್ಯಾಂಡೇಜು ಇಲ್ಲ. ಅದ್ರ ಸಂಬಂಧ ಹಂಗೆ ನಡ್ಕೊಂತ ಹೊಂಟೆ ನೋಡಪ್ಪ ಕೊಂಡ್ಕೊಂತ.
One hour later.
ಈಗ ನಾವು ಚಂದ್ರಶಿಲಾ ಪೀಕದ ಟ್ರೆಕ್ಕಿಂಗ್ ಮುಗಿಸ್ಕೊಂಡ ತುಂಗನಾಥಿಂತ್ರ ಜೋಶಿಮಠಕ್ಕೆ ಹೊಂಟೇವಿ. ಇದ್ರ ಡಿಸ್ಟೆನ್ಸ್ ನೂರು ಕಿಲೋಮೀಟರ್ ಐತಿ. ಗೂಗಲ್ದಾಗ ಚೆಕ್ ಮಾಡಿದ್ರ ಮೂರಿಂದ ನಾಲ್ಕು ಅವರ್ ಬೇಕಂತಂದು ಐತಿ ತೋರ್ಸತೈತಿ. ಬಟ್ ಪಾಸ್ಟ್ ಎಕ್ಸ್ಪೀರಿಯನ್ಸ್ ಇಂತ್ರ ನನಗೆ ಕೇಳಿದ್ರೆ minimum five to six hours ಬೇಕು ನಾವು ಜೋಶಿಮಠ ರೀಚ್ ಆಗ್ಬೇಕಂದ್ರೆ. ನಾವು ಎಷ್ಟು ಗಂಟೆಗೆ ರೀಚ್ ಆಕೇವ ಅಂತಂದು ಹೇಳಿ ಲ್ಯಾಂಡ್ ಸ್ಲೈಡ್ಸ್ ಮತ್ತು ಖರಾಬ್ ರೋಡ್ ಮೇಲೆ ಡಿಪೆಂಡ್ ಆಗಿರ್ತೈತಿ. ನಾವು ಇವತ್ತು ಸಂಜೆ ಇಲ್ಲ ನೈಟ್ ಮಟ್ಟ ಹೋಗಿ ರೀಚ್ ಆದ್ರೆ ಸಾಕು. ಯಾಕಂತಂದ್ರೆ ಇವತ್ತು ಸ್ಟೇ ನಮ್ದು ಜೋಶಿಮಠ ಒಳಗೆ ಐತಿ. ನಾಳೆ ಬೆಳಗ್ಗೆ ಎದ್ದ ಬದ್ರಿನಾಥ ಮತ್ತು ಮಾನಾ ವಿಲೇಜ್ ನೋಡಾಕ ಹೋಗ್ಬೇಕು ನಾವು. ಯಾರ್ಯಾರಿಗೆ ಮಾನ್ಸೂನ್ ರೈಡ್ ಭಾಳ ಸೇರ್ತೈತಲ್ಲ ಅವ್ರು ಜಾನ್ ಫೆಬ್ದಾಗ ಈ ರೂಟಿಗೆ ಬಂದ್ರ ಅಂದ್ರೆ ನಿಮ್ಗೆ ಇಲ್ಲೇ ಸ್ನೋ ರೋಡ್ ಸಿಗ್ತೈತಿ. ಇಲ್ಲಿ ಮಟ ಬಂದಿದ್ರಾಗ ರೋಡ್ ಕಂಡೀಷನ್ ಎಲ್ಲ ಚಲೋ ಐತಿ, ಯಾವುದು ಟ್ರಾಫಿಕ್ ಆಗಿಲ್ಲ. ಹೊರಗೆ ಇಂಥ ವ್ಯೂ ಇಟ್ಕೊಂಡ ಸಾಂಗ್ ಇಲ್ಲ ಅಂದ್ರೆ ತಪ್ಪಾಕೈತಿ. ಅದಕ್ಕೆ ವ್ಯೂ ನೋಡ್ಕೊಂತ ಸಾಂಗ್ ಹಚ್ಕೊಂಡ ಟಿ ಟಿ ಒಳಗೆ ನಾವು ಯಾವ ರೀತಿ ಮಜಾ ಮಾಡತ್ತೀವಿ ಅಂತ ನಿಮಗೆ ತೋರಿಸ್ತೀನಿ ನೋಡ್ರಿ. ನೋಡು, ಮಾತು ನನ್ನವಳು, ಮೌನಾನು ನನ್ನವಳು, ನೀನು ನನ್ನವಳು, ಮುಂಗಾರು ನನ್ನವಳು, ನನ್ಗಂತ ಹುಟ್ಟಿ ಬಂದ ಚೆಲುವೆ ಇವಳೇ ಇವಳೇನೆ. ನೋಡಿ ಬದ್ರಿನಾಥ್ ಜೋಶಿಮಠಿಗೆ ಹೋಗೋ ರೂಟ್ ಹೆಂಗೈತೆ ಅಂತ ಭಾಳ ಡೇಂಜರಸ್ ರೂಟ್. ಅಕಸ್ಮಾತ್ ಮಿಸ್ ಆತಂದ್ರೆ ಕೆಳಗ ಸಾವ್ಕಾರ. ಭಾಳ ಡೇಂಜರಸ್ ರೂಟ್ನೇ ಆತ ನಾವು. ಓ ಕ್ರೇಜಿ. ಕೂಡಗಾಲ ಹಾಕೋ ಗೆಳತಿನ ನಾ ಹೇಗೆ ಮಾಡಬೇಕು ತಾನೆ ಗುಣಗಾನ. ಬಾ ನನ್ನ ಚಿನ್ನೆ ಅಂತಾನೆ, ನನ್ನೇ ನೋಡ್ತಾನೆ, ಸನ್ನೆ ಮಾಡ್ತಾನೆ, ಕಣ್ ಕಣ್ ಕಣ್ಣು ಹೊಡಿತಾನೆ, ಹಣ್ಣು ಅಂತಾನೆ. ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟಾನು ಮುಂದೆ ಕುಂತಿದೆ. ಬೆಳಕೆರೆಯೋ ಎಲ್ಲ ಬೆಳಕೆರೆಯೋ ಎಲ್ಲ
ये फंस गया सी।
ಅಯ್ಯಯ್ಯಯ್ಯೋ ಬಳಿ ಬಂದು ಅಯ್ಯಯ್ಯಯ್ಯೋ ಮುದ್ದಾಡಿ ಅಯ್ಯಯ್ಯಯ್ಯೋ ಕಚ್ಚಗುಳಿ ತಲಲಾರೆ. ಆಚಾ ಆಚಾ ಆಚಾ.
ಇಲ್ಲ ನೋಡ್ರಿ ಇಲ್ಲಿ ಈ ರೋಡ್ ಎಷ್ಟು ಕಂಜೆಸ್ಟೆಡ್ ಐತಂದ್ರ ನಮ್ದೊಂದು ಟಿ ಟಿ ಹೊಂಟೈತಿ, ಇನ್ನೊಂದು ಕಾರ್ ಹೋಗಾಕ್ ಜಾಗ ಇಲ್ಲ ಇಲ್ಲಿ ಪೂರಾ. ಅದು ನೋಡ್ರಿ ನೀವು ಎಷ್ಟ್ ಅಂದಿ ಬರೀ ಒಂದ್ ಇಂಚಸ್ ಮ್ಯಾಕ್ ಬರಕೈತಿ, ಭಾರಿ ಡೇಂಜರ್ ಐತ ಮತ್ ರೋಡ್ ಅಂದ್ರು ಇದು.
ನೋಡಿ, ಫುಲ್ ಕಂಜೆಸ್ಟೆಡ್ ಐತಿ ರೋಡ್.
ನಾವೀಗ ಚೋಪ್ತಾ ಇಂತ್ರ ಜೋಶಿಮಠಿಗೆ ಹೋಗೋ ರೋಡ್ ಇದು. ನೋಡಿ, ಒಂದ್ ರೋಡ್ ಹೋದ್ರ ಒಂದ್ ರೋಡ್ ಕೆಳಗಲ್ಲೇ ಇಂಥ ರೋಡ್ನ ನಾವು ಹೊಂಟೇವಿ ಈಗ. ಮತ್ತ ಇದ ರೂಟ್ ಒಳಗನ ಪಂಚ್ ಕೇದಾರದಾಗ ಮೂರ್ ಕೇದಾರ್ ಸಿಗ್ತೈತಿ. ಸಗರ್ ಅಂತಂದ್ ಒಂದ್ ಪ್ಲೇಸ್ ಐತಿ, ಅಲ್ಲಿಂತ್ರ ರುದ್ರನಾಥ್ ಟ್ರೆಕ್ಕಿಂಗ್ ಚಾಲು ಆಕೈತಿ. ಚೋಪ್ತಾ ಇಂದ್ರ ತುಂಗನಾಥ್ ಟ್ರೆಕ್ಕಿಂಗ್ ಚಾಲು ಆಕೈತಿ. ಮತ್ತ ಇದ ರೂಟ್ ಒಳಗನ ನಿಮಗ್ ಮಧ್ಯ ಮಹೇಶ್ವರ ಟ್ರೆಕ್ಕಿಂಗ್ನು ಸಿಗ್ತೈತಿ.
Twelve hours later.
ನಾವೀಗ ಸ್ಟೇ ಆಗಿದ್ದ ಜೋಶಿಮಠ ಒಳಗೆ ಸ್ಟೇ ಆಗಿದ್ವಿ. ಇವತ್ತು ನೈಟ್ ಸ್ಟೇನು ನಮ್ದು ಇಲ್ಲೇ ಐತಿ. ಬ್ಯಾಕ್ ಸೈಡ್ ನಮ್ಮ ರೂಮ್ ಬ್ಯಾಕ್ ಸೈಡ್ ವ್ಯೂ ಹೆಂಗೆ ಗೊತ್ತೈತಿ ನೋಡ್ರಿ. ಇಲ್ಲಿ ಕೆಳ ರೋಡ್ ಕಾಣತ್ತಿರ್ಬೋದು ನಿಮಗೆ. ಇವತ್ತು ನಾವೆಲ್ಲ ಹೊಂಟೇವು ಅಂತಂದ್ರೆ ಬದ್ರಿನಾಥಿಗೆ ಹೋಗಿ ಅಲ್ಲಿಂತ್ರ the Mana village, India's first village, ಆ ವಿಲೇಜಿಗೆ ಹೋಗಿ ಮಾನಾ ವಿಲೇಜಿಗೆ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ವಾಪಸ್ ಬಂದು ಇಲ್ಲೇ ಸ್ಟೇ ಹಾಕಿವಿ. ನಾಳೆ ಹೋಗೋದು ನಾವು ರಿಷಿಕೇಶ್. ನಾಳೆ ಬೆಳಗ್ಗೆ ನಾವು ರಿಷಿಕೇಶ್ ಹೋಗ್ತೀವಿ. ಅದು ಆ್ಯಕ್ಚುಲಿ ಸ್ವಲ್ಪ ಸೀನ್ ಆಗೈತಿ. ಅವ ನಾವೆಲ್ಲರೂ ಮೊದಲು ನಾವು ಬಂಗಿ ಜಂಪಿಂಗ್ ರಿವರ್ ರಾಫ್ಟಿಂಗ್ ಮಾಡ್ಬೇಕಂತ ಹೇಳಿದ್ವಿ. ಮಾಡಿದಾಗ ಥರ್ಡ್ ಡೇ ಏನಂತಂದ, ನೀವು ಮೊದಲೇ ಹೇಳ್ಬೇಕಿತ್ತು ನನಗಂತಂದ. ನಾವು ಆಲ್ರೆಡಿ ಸೇಲ್ಸ್ ಟೀಮ್ ಜೊತೆ ಮಾತಾಡಿ ನಿನಗೆ ಎದಕ್ಕೆ ಹೇಳ್ಬೇಕು ನಾವು ವಾಪಸ್ ಅಂದ್ ನಾನು. ನೀವು ಟೂರ್ ಮ್ಯಾನೇಜರ್ ಅಂದಮೇಲೆ ನಮಗೆ ಕೇಳಬೇಕಿತ್ತಲ್ಲ, ಹಂಗೆ ಹಿಂಗೆ ನಾವು ಅದೇ ಆಗೈತಿ. ಸೊ ಈಗ ನೋಡ್ಬೇಕು, ಅಲ್ಲೊಂದು ಹೋಗಿ ಬಂಗಿ ಜಂಪಿಂಗ್ ರಿವರ್ ರಾಫ್ಟಿಂಗ್ ಮಾಡಿ ಅದರ ನೆಕ್ಸ್ಟ್ ಡೇ ಅಂದ್ರೆ ಅದು ಲಾಸ್ಟ್ ಡೇ ಅಂದ್ರೆ ಲೆವೆಂತ್ ಡೇ ಸ್ಯಾಟರ್ಡೆ ಸೀದಾ ನಾವು ಡೆಲ್ಲಿಗೆ ಹೋಗ್ಬೇಕು. ಬಟ್ ನಮ್ಮ ಫ್ಲೈಟ್ ಬುಕ್ ಮಾಡಿದ್ದ ಲಾಸ್ಟ್ ಡೇ ಬೇಡ ಅಂತಂದು ಹೇಳಿ ಹನ್ನೆರಡನೇ ತಾರೀಕು ಫ್ಲೈಟ್ ಬುಕ್ ಮಾಡೇವಿ. ಅವತ್ತಲ್ಲಿ ಇಂಡಿಯಾ ಗೇಟ್ ಏನದ ಪ್ಲೇಸಸ್ ಸ್ವಲ್ಪ ಕವರ್ ಮಾಡ್ತೀವಿ. ಈಗ ನಮ್ಮ ರೂಮ್ ತೋರಿಸ್ತೇನಂತ ಬರ್ರಿ. ಇದು ನಮ್ಮ ರೂಮ್. ಹರ್ವೇನಂತ ತಲೆ ಕೆಡ್ಸ್ಕೊಬೇಡ್ರಿ. ಇವತ್ತು ಅದಕ್ಕೆ ಇವತ್ತು ಇವತ್ತು ಇಲ್ಲೇ ಸ್ಟೇ ಐತಲ್ಲ, ಅದ್ರ ಸಂಬಂಧ ಏನು ಪ್ಯಾಕ ಮಾಡಿಲ್ಲ ನಾವೆಲ್ಲ. ಸೊ ಇದಿಷ್ಟು ಇದೊಂದು ಡಬಲ್ ಬೆಡ್ರೂಮ, ಇದು ಡಬಲ್ ಬೆಡ್, ಇಲ್ಲೊಂದು ಡಬಲ್ ಬೆಡ್ ಐತಿ, ಆ ಕಡೆ ಬಾತ್ರೂಮ್ ಟಾಯ್ಲೆಟ್. ನಿನ್ನೇನಾದ್ ಗೊತ್ತೈತಿ ಅಂದ್ರೆ ಎರಡು ದಿವಸದಿಂದ ಸೇಮ್ ಅರ್ವಿ ಮ್ಯಾಗ ಅದೇ ನಾವು. ಅದ್ರ ಸಂಬಂಧ ಏನೋ ಡ್ರೆಸ್ ಕೊಟ್ಟಿಲ್ಲ ಹಂಗೆ ಹಿಂಗೆ ಅಂತಂದೆ. ಏನು ಅನ್ಬೇಕು, ಆ ಟೂರ್ ಮ್ಯಾನೇಜರ್ ಹೆಸರು ರಿತೇಶ್ ಅಂತಂದು ಹೇಳಿ, ಯಾರು ರಿತ್ಯ ನನ್ನ ಮಗ ಕೊಡವ ನೋಡೇನ ಅಂತಂದ್ಬಿಟ್ಟಪ್ಪ. ನಮ್ಮ ಹೊಲಿ ಕೇಳ್ಬೇಕು, ಹೊಲಿ ಹೆಂಗಾಗೈತಲ್ಲ ಎರಡು ದಿವ್ಸ ಟ್ರೆಕ್ಕಿಂಗ್ ಮಾಡಿ.
ಓ ಸೂಪರ್. ಮೂರು ದಿನ ಒಂದೇ ಬಟ್ಟೆ.
ಹ್ಞೂ ತರ್ಟಿನ Kedarnath forty kilometre.
Forty kilometre forty kilometre trekking.
ಹ್ಞೂ ಅದರ ಎಫೆಕ್ಟ್ ನೋಡಿಲ್ಲ ಹೆಂಗೆ ನಡಾತ ನೋಡ ನಮ್ಮ ಹುಲಿ.
ಇವಾಗ
ಕೊಂಡ್ಕೊಂತ ಕೊಂಡು
ಕಾರ್ ಸ್ಟ್ರೈಟೇ ಹೋಗ್ತಿಲ್ಲ ನೋಡ್ರಿ.
ಹೋಗ್ತಾನಿಲ್ಲ.
ಲೈಫ್ ಸ್ಟೈಲ್ ಚೇಂಜ್ ಮಾಡ್ಬಿಡ್ತಂತೇನೆ.
One hour later.
ಇವತ್ತು ಪರೋಟ ಆರನೇ ದಿವ್ಸದ ಆರು ದಿವ್ಸ ಪರೋಟ ಪರೋಟ ಪರೋಟ.
ಪರೋಟ ಪರೋಟ
ಅವ್ನು ಅವನು ಸಾಕಾಗಿ ಹೋಗ್ಬಿಟ್ಟೈತೆ ನನಗರ ನೋಡಿಲ್ಲ.
ತಲ್ಯಾಗ ತಲ್ಯಾಗ ಪರೋಟನ ಕುಂತ್ಬಿಟ್ಟೈತೆ ನಾನು.
ಹ್ಮ್ ಕಿರಣ ಪರೋಟ ಇದನ್ನ ಗುರು, ಅದು ಏನಿಲ್ಲ ಉಪ್ಪಿನಕಾಯಿ ತಿನ್ನೋದು ಇದು ಓಟ್ಸ್. ಇನ್ನು ಮನ್ಯಾಗ ಸದ ಪರೋಟ ಅಂದ್ರೆ ನಾವು ಒಕ್ಕಳಿಗೆ ಬರ್ತದೆ ನೋಡಪ್ಪ. ಅವನು ಅವನ ಆಗತ್ತಿಲ್ಲ ನಂಗೆ ಇದೇನು ಹೊಲಸು ಹೆಂಗ್ ತಿಂತಾರೋ ಏನೋ. ಒಂದ್ ದಿವ್ಸ ಬೇರೆ ದಿನ ತಿನ್ಬೇಕು, ದಿವ್ಸದಾಗ ಒಂದ್ ಎರಡು ಹೊತ್ತರ ಪರೋಟ ಇದ್ದೇ ಇರ್ತೈತಿ ಇಲ್ಲಿ. ಅರುಣ್ ಹೆಂಗ ಅನ್ಸೈತೆ ಪರೋಟ ತಿಂತ?
ಏ ಸುಮ್ಮನೆ ನನ್ನ ತಲೆ ಒಳಗೆ ಓಟು ಪರೋಟಾನ ಕುಂತ್ಬಿಟ್ಟೈತೆ ಅನ್ಸತ್ತ ನನಗೆ.
ಹ್ಮ್ ಮೂರ್ ಹೊತ್ತು ಪರೋಟ ಪರೋಟ
ಗಿವ್ ಅಂತೈತೆ ಪರೋಟ ಅಂದ್ರೆ ಗಿವ್ ಅನ್ನೋ ಅದನ್ನ.
ಹ್ಮ್ ಪರೋಟ ಅಂತ ಹೋಗತ್ತ, ಅದಕ್ಕೆ ಚಾ ಬ್ರೆಡ್ ತಿನ್ನತೇನೆ.
ಹೇಳ್ದೆ ನಂಗೆ ಗೊತ್ತೇನು ಹೇಳ್ದೆ. ಏ ಸೀರಿಯಸ್ ಹೇಳ.
ಹಾ ಬಿಟ್ಟೇನ್ ಬಿಟ್ಟೇನ್ ಅಂತ ತಾಟ್ ಇಲ್ಲೇ ಬಿಟ್ಟ ನೋಡಿ ನಿಮ್ಮ ಹುಲಿ. ಇಲ್ಲಿ ನೋಡಿ, ಇಲ್ಲಿ ಮಾರಿ ತೋರ್ಸು.
ಇದ್ರಲ್ಲಿ ಐದು ಪರ್ಸೆಂಟ್ ಬಿಟ್ಟ ಅವನ.
ಹ್ಞೂ ನೋಡಿ, ಇದ್ರಲ್ಲಿ ಊಟ ಬಿಟ್ಟಾನ, ಅಹಂ ಬಿಟ್ಟನ ಅಂತಂದು ಹೇಳಿ. ಅಹಂ ಬಿಟ್ಟನ ಗೊತ್ತಿಲ್ಲ, ಬೇರೆ ಕೆಲಸ ಎಲ್ಲ ಬಿಟ್ಟಾನ.
ಫಸ್ಟ್ ಟೈಮ್ ಇವತ್ತು ಬೇರೆ ದರ್ಶಿತ್ನೇ ನೋಡ್ಬಿಟ್ವಿ.
ನಿಜ ಏನೇನ್ರ ಮಾತಾಡತ್ತಾನ ಬರೀ, ಆಮೇಲೆ ಗೊತ್ತಾತ ಬರೀ ಮಾತು.
ತೋರ್ಸು.
ಪ್ಲೇಟ್ ಇಡೋದೇ ಇಲ್ಲ, ಅದಕ್ಕೋಸ್ಕರ ನಾನು ಅಲ್ಲೇ ಇಟ್ಕೊಂಡಿದ್ದೆ.
ಓ ಮತ್ ನಾವೆಲ್ಲ ಇಟ್ವಿ,
ನಾನೆಲ್ಲಿಟ್ಟೆ? ಅದು ಅದು ಅಲ್ಲಿ ಹೋದ್ಮೇಲೆ ನಾ ಗೊತ್ತಾಗಿದ್ದು.
ನಾವೆಲ್ಲ ಇಟ್ವಿ.
ಏಯ್ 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 ಇಲ್ಲಿ.
One hour later.
ಈಗ ಬದ್ರಿನಾಥ್ ಹೊಂಟಿದೀವಿ. ಇಲ್ಲಿ ನಡಬರ್ಕ್ ವಿಷ್ಣು ಪ್ರಯಾಗ ನೋಡಕಂತಂದ್ರೆ ಸ್ಟಾಪ್ ಹಾಕ್ಯಾರ. ನೋಡ್ಲಿ, ಅವ್ನು ಅವ್ನ ಬ್ರಿಡ್ಜ್ ಡೇಂಜರ್ ಐತೆ. ಏನ್ ಫೋರ್ಸ್ ಐತೋ ಮಾರಾಯ. ನೋಡಿಲ್ಲ, ನೋಡ್ರಿ ಎಂತ ಕಲ್ಲು ಐತಿಲ್ಲ. ಮೇ ಬಿ ಬಿದ್ದಿದ್ದ ಅನ್ಸೈತ, ಯಾಕಂದ್ರ ಹಂಗ ಇರೋದ್ಕಿಂತ ದೊಡ್ಡದಕ್ಕ ಮ್ಯಾಗಿನ ತರ ಬಿದ್ದೈತ ಅದು. ನೋಡ ನೋಡು ಗೈಸ್, ಕರೆಕ್ಟ್ ಐತಿ,
ಏ ಹಂಗೆ ಹಂಗೆ
ಹಾಂ, ಕರೆಕ್ಟ್ ಐತಾ?
ಕರೆಕ್ಟ್ ಐತಾ?
ಹಂಗೆ ಅಂತ ಹಂಗೆ ಅಂತ. ಹಾಂ ತೆಗಿ ತೆಗೆ ತೆಗೆ ತೆಗೆ.
ಕರೆಕ್ಟ್ ಐತೆ, ಕರೆಕ್ಟ್ ಐತೆ.
ಹಾ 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 ಹಿಂಗೆ ಹಿಂಗೆ ಬರಬ್ಬರ ಐತ್ಲಾ?
ಹಾಂ ತೆಗೆ. ನಾನು ಬರ್ತಾ ಇಲ್ಲ ಇಲ್ಲ ಇಲ್ಲ.
ನೀ ಬರತ್ತಲ್ಲ ಈಗ ನೋಡ.
ಹಾಂ
ಹಾ ರೇ, ಹಾ ಬತ್. ಏನ್ ಮಸ್ತ್ ಬರೋದೈತು ಅರುಣ, ಮಸ್ತ್ ಕಾಣತ್ತೀವು. ಏ ದರ್ಶನ್ ಸರಿ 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 ಅವನು
ಸೈಡ್ ಬರಲಿ, ಸೈಡ್ ಬರಲಿ. ಅಲ್ಲಿ ನೋಡಲ್ಲ.
ಸರಿ ಸರಿ, ನೈಸ್ ಸೂಪರ್.
ನೈಸ್. ಹಾ ಸೂಪರ್ ಸೂಪರ್ ಅರುಣ್ ಅರುಣ್.
ಏ ಬಾ ಬಾ ಬಾ, ನೋಡ್ಬಲ್ ನೋಡ್ಬಲ್ ನೋಡ್ಬಲ್. ಓಯ್ ಬಾರೋ ನೋಡ್ಬಾ ಫೋಟೋ. I ನೋಡಿಲ್ ಫೋಟೋ ಚಲೋ ಬಂದೈತಪ್ಪ.
ಅದಂತೀನಿ, ಮಸ್ತ್ ಬಂದದ, ಎಲ್ಲ ಮಸ್ತ್ ಬಂದದ.
ಇಲ್ಲಿ ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫೋಟೋ.
ಅಳಾತನ
ಅಳಾತನ್ ಫೋಟೋ ಹೊಡಿ ಹೊಡಿ ಅಂತ.
Ritesh bhai, Ritesh bhai, photo photo
photo photo ಆವೋ ಅಂದ್ರೆ ಆವು ಬರ್ತಾನಷ್ಟೇ ಅವನಿಗೆ.
ಬಂದ್ಮ್ಯಾಗ ಒಂದ್ ಫೋಟೋ ತೆಗೆ ಕೊಟ್ಬಿಡ್ರ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
A few minutes later.
ನಮ್ಮ ಮಕ್ಳು ಕೊಟ್ರೆ ನಮ್ಮ ಹುಡುಗರು ಕೊಟ್ರೆ ಇಲ್ಲಿ ನೋಡಿ, ಇಲ್ಲಿ ಇವನು ಸ್ವಲ್ಪ ಹಾಕೊಳ್ರು, ನನ್ನ ಕೈ ತುಂಬಾ ಹಾಕೊಂಡು.
ನಾನ್ ತಿನ್ಸಿ ಮಚ್ಚ, ನೀನ್ ತಿನ್ನು ಮಚ್ಚ, ನೀನ್
ನೋಡು. ಇದು ಲವ್ ಫ್ರೆಂಡ್ಶಿಪ್ ಅಂದ್ರೆ ಇದು ನೋಡು. ಹಾ ಇವ್ನು ನೋಡು, ಕಳ್ಳ ಪ್ಯಾಕೆಟ್ ಎತ್ಕೊಂಡವನು ಪಾಪ ಅವನು.
ನಮ್ ಚಟ ಕೊಟ್ಟ ಚಟ ಇವತ್ತೆಲ್ಲ ಏನೇನ್ ಇಟ್ಕೊಂಡಾರ ಬ್ಯಾಗ್ದಾಗ ಎಲ್ಲಾರು ತೆಗಿತಾರ.
ಹಂಗೆ ಪಾಸ್ ಮಾಡಿದ್ರೆ ಒಳ್ಳೇದಾಗುತ್ತೆ, ಹೊಟ್ಟೆ ಸಿಗೈತೆ. ಮಚ್ಚ
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ ನಾನ್ ಸತ್.
ಕಾವೋ ಕಾವೋ ಬಾಯ್ ಫ್ರೀ
ಕಾಂಪ್ಲಿಮೆಂಟ್ರಿ ಕಾಂಪ್ಲಿಮೆಂಟ್ರಿ
ಕಾಂಪ್ಲಿಮೆಂಟ್ರಿ. ಅಂಕಲ್ ನೋಡ್ರಿ, ಅಂಕಲ್ ಒಳ್ಳೆ ಕೆಲಸ ಮಾಡ್ತಾವ್ರೆ.
ಅವ್ರದ ಅವ್ರಿಗೆ ಕೊಟ್ಟಿಲ್ಲ ನಾವು, ಅವ್ರದ್ದು ಅವ್ರಿಗೆ ಕೊಟ್ಟು ನಾವು ತಿನ್ನತ್ತೆ ಕೊಡೋದು ಬಿಟ್ಟ.
One hour later.
ಬದ್ರಿನಾಥಿಗೆ ಬಂದೇವಿ ಈಗ. ನಮ್ಮ ಟಿ ಟಿ ಇಲ್ಲ ಐತಿ ನೋಡಿ ಬಂದಿವ. ನಮ್ಮ ಹುಡುಗರು ಇಲ್ಲದಾರೆ ನೋಡಿ. ಎಲ್ಲಾದ್ರಾಗೂ ಎಲ್ಲಾದ್ರಾಗೂ ಮಫ್ಲರ್ ಹಿಂಗೆ ಇದ್ರೆ ನನ್ನ ಮಫ್ಲರ್ ಇಲ್ಲ ಐತೆ. ಯಾಕಂದ್ರೆ ನಮ್ಮ ಮಫ್ಲರ್ ಕರ್ಕೊಂಡೇನು ಕಳ್ಕೊಂಡೇನು ಅದೇ ಕಳ್ಕೊಂಡೇನಂತ ಅದಕ್ಕೆ ಹೇಳಿದೆ ನಾನು ನಿಮಗೆ.
ಹೋಗದ ನೋಡು, ಬೀಸತ ಹೋಗದ.
ಕಂಟೆಂಟ್ ಮಾಡಬೇಕು, ಇಷ್ಟೊಂದು ಮಾಡಬಾರ್ದು.
ಓವರ್.
ಹನ್ನೆರಡು ಗಂಟೆಗೆ ಬಂದಂತ.
ಎಷ್ಟಾತು ಈಗ?
ಹನ್ನೊಂದು ಪೌಣೆ ಹನ್ನೆರಡು ಆಯ್ತು ಆಗಲೇ, eleven forty five.
Eleven forty five ಆಯ್ತು. ಓ ಮನಾಗ ಜಾನೆ ರಾಸ್ತಾ. ನಾವು ಮಾನಗಾಯಿ ಹೊಂಟಿದ್ವಿ ನಡ್ಕೊಂತ. ನೋಡಿ ಫುಲ್ಲು ಸ್ನೋ. ಅವನೊಂದು ಕರೆ ಹೆಂಗಾಗತ್ತದ ಅಂದ್ರೆ ಇಲ್ಲಿ ಗುಡ್ದಾಗೆಲ್ಲ ಸ್ನೋ ಐತಿ, ತಂಪು ಬರತೈತಿ, ಬಿಸಿಲ ಮಾರಿಗೆ ನೋಡ್ಯಾತೈತಿ, ಹೌದಿಲ್ಲ?
ನೋಡು, ಗ್ಲೌಸ್ ಹಾಕೋತಾ ಇದೀನಿ.
ಹ್ಞೂ ಎರಡು ಮಿಕ್ಸ್ ಸ್ನೋ ಏನು ತುಸೈತಿ ನೋಡ್ರಿ ಇಲ್ಲಿ, ಪೂರ ಸ್ನೋ.
ಚಳಿ ಆಯ್ತು.
ಕ್ರೇಜಿ ಐತಿ ಎಕ್ಸ್ಪೀರಿಯನ್ಸ್ ಐತಿ.
Crazy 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 boy, Darshan is a crazy boy.
ಅವ್ನು ಕಣ್ಣೆದ್ರಿಗೆ ಇದ್ರೆ ಅವ್ನು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
Badrinath ದೇವಸ್ಥಾನ ಇಷ್ಟಾಗಿ ಫೇಮಸ್ ಐತಿ, ಇದರದ್ದು ಹಿಸ್ಟ್ರಿ ಏನು ಹೇಳ್ತೇನಂತ ಕೇಳ್ರಿ. ಬದ್ರಿನಾಥ ಭಾರತದಾಗಿರೋ ಒಂದು ಅತ್ಯಂತ ಪವಿತ್ರ ತೀರ್ಥ ಕ್ಷೇತ್ರಗಳಲ್ಲಿ ಒಂದಾಗೈತೆ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಚಾರ್ಧಾಮ್ದಾಗ ಪ್ರಮುಖ ಸ್ಥಾನ ಹೊಂದೈತಿ. ಪುರಾಣದ ಪ್ರಕಾರ ಮಹಾವಿಷ್ಣು ಇಲ್ಲಿ ಬದ್ರಿ ವೃಕ್ಷಗಳ ನಡುವೆ ತಪಸ್ ಮಾಡ್ತಿದ್ರಂತ. ಅದಕ್ಕೆ ಈ ಪ್ಲೇಸಿಗೆ ಬದ್ರಿನಾಥ್ ಅಂತಂದು ಹೇಳಿ ಹೆಸರು ಬಂದೈತಿ. ನಾರಾಯಣ ಮತ್ತು ನಾರಾಯಣಿ ದೇವಿಯ ರೂಪದಲ್ಲಿ ವಿಷ್ಣು ಇಲ್ಲಿ ಧ್ಯಾನದಾಗಿದ್ದ ಅಂತಂದು ಹೇಳಿ ಹೇಳ್ತಾರೆ ಜನ. ಮತ್ತು ಲಕ್ಷ್ಮೀದೇವಿ ಬದ್ರಿ ಮರದ ರೂಪದಾಗ ಶಿವನ ರಕ್ಷಿಸ್ತಿದ್ರಂತ. ಎಂಟನೇ ಶತಮಾನದಾಗ ಆದಿ ಶಂಕರಾಚಾರ್ಯರು ಬದ್ರಿನಾಥವನ್ನು ಪುನಃಸ್ಥಾಪಿಸಿ ದೇವಸ್ಥಾನಕ್ಕೆ ಒಂದು ಮಹತ್ವವನ್ನು ನೀಡಿದ್ರು. ಅಲಕಾನಂದ ನದಿಯೊಳಗೆ ಸಿಕ್ಕಿದ್ದ ಕಲ್ಪಶಿಲಾ ವಿಷ್ಣು ಮೂರ್ತಿಯನ್ನ ದೇವಾಲಯದೊಳಗೆ ಪ್ರತಿಷ್ಠಾಪಿಸಿದರು.
दो सौ
भाई साथ ले रहे, एक नहीं दो नहीं.
ಪಾಳೆ ಹಚ್ಚಿ ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಮೇಲೆ ಆದ್ ನಾವಾಗಲೇ. ಈಗ ಸ್ವಲ್ಪ ಬಡ ಬಡ ಮೂವ್ ಆಗತೈತಿ. ನೋಡ್ರಿ, ಇದು ಅಲ್ಲಿಂದ ಪಾಳೆ ಐತಿ ನಮ್ದು. ರೋಸ್ ಪಾಳೆ ಹಚ್ಚಾರ, ಪಾಳೆ ಪಾಳೆ. ಇಲ್ಲೇನಂತಂದ್ರ ನಾವು ಒಂದಿಷ್ಟು ಸರ ಪರ್ಚೇಸ್ ಮಾಡಿದ್ವಿ, ಕರುಂಗುಲಿ ಮಾಲ ಮತ್ತು ಕೈಯಾಗ ಕಳವು ಬೆಡ್ಶೀಟ್ ಅವೇನೇನೋ ಪರ್ಚೇಸ್ ಮಾಡಿದ್ವಿ. ಇಲ್ಲಿ ನೀವು ಸಡನ್ ಆಗಿ ಕೇಳತ್ಗೆ ಹೇಳ್ತಾರ, ಬರೋಬ್ಬರಿ ರೇಟ್ ಹೇಳ್ತಾರ, ಬಾಯ್ ಬಂದಂಗೆ ರೇಟ್ ಹೇಳ್ತಾರ. ಬಾರ್ಗೇನಿಂಗ್ ಮಾಡ್ಬೇಕು. ನಿಮ್ಮ ಬಾರ್ಗೇನಿಂಗ್ ಸ್ಕಿಲ್ ಹೆಂಗೈತಿ ಹಂಗೆ ಅಷ್ಟು ಅಮೌಂಟ್ ಕಡಿಮೆ ಆಕೈತಿ. ನಮ್ಮ ಹುಡುಗರು ಎರಡು ನೂರು ರೂಪಾಯಿದಾಗ ಎರಡ್ನೂರ ಇಪ್ಪತ್ತರಾಗ ಎರಡ್ನೂರ ಇಪ್ಪತ್ತು ರೂಪಾಯಿಗೆ ಎರಡ್ನೂರ ಇಪ್ಪತ್ತು ರೂಪಾಯಿಗೆ ಕರುಂಗುಲಿ ಮಾಲ ಡೀಲ್ ಮಾಡ್ಯಾರ.
ಡೀಲ್ ಮಾಡಿದ್ವಿ.
ಇನ್ನೂ ಮಟ್ಟ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ವ್ಲಾಗ್ದಾಗ, ಈ ವ್ಲಾಗ್ದಾಗ ನಾವು Badrinath darshan ತಗೊಂಡ್ವಿ. ನೆಕ್ಸ್ಟ್ ವ್ಲಾಗ್ದಾಗ ದರ್ಶನ ಹೆಂಗಿತ್ತು ಅಂತ ಹೇಳ್ತೇನೆ.
ಈ ಮಾಯ್ ತಗಡ್ ತಂಬಾಕ್ ಎಟ್ರ ಲಪಡ ಮಾಡ್ತಲೆ.